ಕೊಟ್ಟು.
ಅಣ್ಣ, ಯಾವೂರವರು?
ಅಣ್ಣ ನಾವು ಯಡಿಯೂರು
ಯಡಿಯೂರರಾ? ಹಾಂ ಹಾಂ ಹಾಂ. ಇಲ್ಲಿ ವರ್ಷ ವರ್ಷ ಬರ್ತಾ ಇರ್ತೀರಾ ಚೇಳೂರಿಗೆ?
ಅಣ್ಣ. ಚೋಳೂರು ವರ್ಷ ವರ್ಷ ಬರ್ತೀವಣ್ಣ ಈ ದೇವಸ್ಥಾನಕ್ಕೋಸ್ಕರ.
ಬರ್ತೀರಾ?
ವರ್ಷ ವರ್ಷ ದೇವ್ರಿಗೋಸ್ಕರ ಬಸವನ ಜಯಂತಿ ದಿವಸ ನಾವು ಇಲ್ಲಿ ದೇವ್ರಿಗೆ ಬರ್ತೀವಿ, ಜಾತ್ರೆ ಮಾಡ್ತೀವಿ.
ಹೌದು. ಹಾಂ ಹಾಂ ಹಾಂ.
ಆಗ್ಲಿ ಹೋಗ್ಲಿ ಬಸಪ್ಪನ ಮೆರೆಸ್ಬೇಕು, ಓಡಾಡ್ಕೊಂಡು ಬಸಪ್ಪನ ಮೆರೆಸ್ಕೊಂಡು ಹೋಯ್ತೀವಣ್ಣ.
ಹೌದು ಹೌದು ಹೌದು.
ಆ ಥರ ಅಣ್ಣ.
ಚೆನ್ನಾಗಿದಾವಣ್ಣ. ಎಷ್ಟೆಲ್ಲ ಇದ್ದಾವೆ?
ಎರಡೆರಡಲ್ಲ ಅಣ್ಣ.
ಎರಡೆರಡಲ್ಲು.
ಹ್ಞೂ,
ಹಾಂ, ಚೆನ್ನಾಗಿದಾವಣ್ಣ. ಏನು ಹೇಳ್ತೀರಾ ವ್ಯಾಪಾರ?
ಎರಡೂವರೆ ಲಕ್ಷ ಅಣ್ಣ.
ಎರಡೂವರೆ.
ನಮ್ಮ ಸ್ನೇಹಿತರು ಗದಗದವ್ರು ಬಂದಿದ್ದಾರೆ, ಅವರು ಎರಡು ಲಕ್ಷ ಕೇಳ್ತಾ ಇದ್ದಾರೆ.
ಗದಗದ ಬಂದಿದ್ದಾರೆ. ಅದೇ ಅದೇ. ಹಾಂ,
ನಾವು ಎರಡೂವರೆ ಕಮ್ಮಿ ಕೊಡಲ್ಲ ಅಂತ ಇದ್ದೀವಿ.
ಅದೇ ಅದೇ.
ಮಧ್ಯೆ ಆಜು ಬಾಜು ನಡೀತಾ ಇತ್ತು ವ್ಯಾಪಾರ.
ಇರಲಿ, ಇರಬೇಕದು.
ನೀವು ಬಂದಿದ್ದೀರಾ, ಏನೋ ಐದು ಸಾವಿರ ಹೆಚ್ಚು ಕಮ್ಮಿ ಆಗಲಿ ಕೊಡ್ತೀವಣ್ಣ.
ಮಾ ಕೂತ್ಕೊಂಡು ಮಾತಾಡಿದ್ರೆ. ಅದೇ ಅದೇ. ತಮ್ಮ ಮೊಬೈಲ್ ತಮ್ಮ ಮೊಬೈಲ್ ನಂಬರ್ ಹೇಳೋಣ.
ನಾವು ಬಂದಿರೋದು ಬಸಪ್ಪನ. ಹಾಂ, ನಮ್ಮದು six three six one zero six one eight one zero.
ಮೊಬೈಲ್ ನಂಬರು. ಹಾಂ, ಲಕ್ಕಣ್ಣವರು ಬಂದಿದ್ದಾರೆ. ಲಕ್ಕಣ್ಣವರೇ, ವ್ಯಾಪಾರ ಆಗ್ತಾ ಇದೆಯಲ್ಲ? ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ಹಾಂ
ನೋಡಿ ಪಾಪ ನಮ್ಮ ಸ್ನೇಹಿತರು ಗದಗ್ನಿಂದ ಬಂದಿದ್ದಾರೆ.
ಹಾಂ
ಇವ್ರನ್ನ ದೂರದಿಂದ ನಾವು ಇಲ್ಲಿಗೆ ಆಮಂತ್ರಿಸಿ ಏನೋ ಒಳ್ಳೆ ಎತ್ತುಗಳು ನಮ್ಗೆ ಬೇಕಾಗಿರೋ ಸ್ನೇಹಿತರುಗಳ ಹತ್ರ ಕೊಡಿಸಿ ಅವ್ರು ಸಂತೋಷ ಪಡಿಸ್ಬೇಕು ಅಂತ ಬಂದಿದ್ದೀನಿ.
ಹಾಂ ಹಾಂ ಹಾಂ. ಅದೇ ಅದೇ.
ಅದಕ್ಕೆ ಮುಂಚೆ ಇವ್ರನ್ನ ಸ್ವಾಗತ ಮಾಡೋದಕ್ಕೆ ನನ್ನ ಒಂದು ಚಿಕ್ಕ ಕಿರುಕಾಣಿಕೆ ಏನಂದರೆ, Indian cow ಒಂದು ತಳಿಗಾರ ಡೈರೆಕ್ಟ್ರಿ ಒಂದು ಕೊಡ್ತೀನಿ.
ಹಾಂ. ಅದೇ. ಹಾಂ ಹಾಂ.
ಆಮೇಲೆ ಒಂದು ಹೂನಾರ ಕೊಟ್ಟು ಇವ್ರು ಸಮಾಧಾನ ಪಡಿಸ್ತೀನಿ.
ಹ್ಞೂ. ಹಾಂ
ನಿಮಗೆ ಊಟೋಪಚಾರ ಮಾಡಿಸೋಕ್ಕೆ ನಾನು ನೂರೈವತ್ತು ಕಿಲೋಮೀಟ್ರ್ ದೂರದಲ್ಲಿದ್ದೀನಿ. ಅಪ್ಪ, ನಿಮಗೆ ಬಂಗಾರದ ನೀರು ಕೊಡೋಕ್ಕಾಗಲ್ಲ ಸ್ವಾಮಿ. ನಮ್ಮ ಜುಂಜಪ್ಪನವ್ರು ಓಡಾಡಿರುವಂಥ ಈ ನೆಲದಲ್ಲಿ ಆ ಕೆಂಪು ನೀರನ್ನು ಕುಡಿದು ನಾವು ಈ ದಾಹನ ತೀರಿಸ್ಕೊಳ್ಳೋಣ ಅಲ್ವಾ? ಎಲ್ಲಪ್ಪ ಇನ್ನು ನಿಮ್ಮ ಹೆಸರೇನು?
ಮಂಜೇಶ್.
ನೋಡಿ ಸರ್, ಇವರು ಆಲ್ರೆಡಿ ಆಚುಂಚನಗಿರಿ ಕಡೆ ನಾನು ಕಾಣ್ತಾ ಇರ್ತಾರೆ.
ಹಾಂ. ಅದೇ. ಹಾಂ.
ಇವರು ಒಳ್ಳೆ ಹೆಸರು ಕಟ್ಟಿ ಒಳ್ಳೆ ಹೆಸರು ಮಾಡಿರೋಂಥವ್ರು.
ಅದೇ ಅದೇ.
ಇವರಿಗೆ ನಾನು ನಮ್ಮ ತಳಿಗಾರ ಡೈರೆಕ್ಟ್ರನ್ನ ಕೊಟ್ಟು ಇವ್ರು ಸನ್ಮಾನಿಸಿ ಈ ಪುಷ್ಪಮಾಲೆಯಿಂದ ಅವ್ರಿಗೆ ಮನಸ್ಸು ಸಂತೋಷ ಪಡಿಸ್ತೀನಿ ಸುಮ್ಮನೆ.
ಹಾಂ. ಅದೇ. ಹ್ಞೂ. ಹಾಂ ಹಾಂ. ಅದು ತಳಿಗಾರರು ಅವ್ರಿಗೆಲ್ಲ.
ಆಮೇಲೆ ಆಮೇಲೆ ಕೊಡ್ತೀನಿ ನೋಡಿ ಸರ್, ಒಳ್ಳೆ ಎತ್ತುಗಳಿದ್ದಾವೆ.
ಹಾಂ. ಚೆನ್ನಾಗಿ ಸಾಕಿದ್ದೀರಣ್ಣ, ಚೆನ್ನಾಗಿ ಸಾಕ್ತೀರಾ ನೀವು.
ಲಾಭ ಲಾಭ ನಷ್ಟ ಆಗೋದು ಭಗವಂತ ಒಂದು ಇದು ಇದಾಗೋದು ಸರ್.
ಏನೋ ಇನ್ನು ಇರೋದ್ರಲ್ಲಿ ಮೇಯಿಸಿದೀವಣ್ಣ ನಾವು, ನಾವೇ ಏನು ಸೂರ್ರು ಅಂತ ಹೇಳೋಕ್ಕಾಗಲ್ಲ.
ಅದೇ
ಎಲ್ಲರೂ ಬದುಕೋದು ಉದುರು ಪೋಷಣೆಗಾಗಿ.
ಅದೇ.
ಲಾಭ ಬಂದರೆ ಸಂತೋಷ ಪಡು, ನಷ್ಟ ಬಂದರೆ ಸಂತೋಷ ಪಡು.
ಹೌದು
ಏನಪ್ಪ?
ಸ್ವಾಮಿ, ನಾವು ಅದು ಸಾಕ್ಬೇಕು, ನಾವು ಲಾಭ ಮಾಡಬೇಕು ಅಂತ ಏನು ಹಳ್ಳಿಕಾರ್ ಸಾಕಿಲ್ಲ,
ಅದೇ ಅದೇ.
ಅದರಿಂದ ನೋಡಿ ಸರ್, ಇನ್ನೂ ಒಂದು ಸಮಾಚಾರ ಹೇಳ್ತೀನಿ ನೋಡಿ ಸರ್.
ಉಳಿಸ್ಬೇಕು, ಹಳ್ಳಿಕಾರ್ ಉಳಿಸ್ಬೇಕು ಅಂತಾನೆ ನಾವು ಸಾಕಿರೋದು.
ನಾನು ಇನ್ನೂ ಒಂದು ಸಮಾಚಾರ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನೋಡಪ್ಪ, ಓರಿ ಓರಿಗೆ ಕೊಂಬು ಲೇಸ್,
ಹೌದು,
ರೈತನಿಗೆ ಎತ್ತು ಲೇಸ್, ಹೆಣ್ಮಕ್ಳಿಗೆ ಹಸು ಲೇಸ್, ಎತ್ತುಗಳೆಲ್ಲ ಸೇರಿ ಅನ್ನದಾತನಿಗೆ ಲೇಸ್.
ಹೌದು.
ಈ ಅನ್ನದಾತನ ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ ಸ್ವಾಮಿ.
ಹೌದೌದು.
ಅದರಿಂದ ಅನ್ನದಾತರಿಗೆ ನಾವು ಹಳ್ಳಿಕಾರ್ ತಳಿ ಮುಖಾಂತರ ಉಳಿಸಿ ಬೆಳೆಸೋದಕ್ಕೆ ನಾವು ಈ ಒಂದು ಹೂನಾರ ಹಾಕಿ ಅವ್ರ ಮನಸ್ಸು ಸಂತೋಷ ಪಡಿಸ್ತೀನಿ ಸ್ವಾಮಿ.
ಹ್ಞೂ. ಹಾಂ.
ಒಂದು ಹತ್ತು ನಿಮಿಷ ತಡಿ, ಇಲ್ಲಿ ಎಡು ಮಾಡಕ್ ಕುಂತಾರ.
ಇಷ್ಟಾಗಿ ಗದಗ್ನಿಂದ ನಮ್ಮ ಮೈಲಾರಪ್ಪನವ್ರು ಬಂದಿದ್ದಾರೆ, ಹಿರಿಕನು ಏನು ಸರ್, ಇವರು ಅಷ್ಟು ದೂರದಿಂದ ಬಂದಿರೋದ್ರಿಂದ ಇವ್ರಿಗೂ ಅಷ್ಟೇ ನಾವು ವಂಚನೆ ಮಾಡೋದು ಇದಲ್ಲ, ನಾವು ವಂಚನೆ ಮಾಡೋಂಥವ್ರಲ್ಲ, ನಮ್ಗೆಲ್ಲರೂ ಒಂದೇನೆ.
ಹ್ಞೂ ಹಾಂ ಹ್ಞೂ ಹಾಂ
ಅದರಿಂದ ನೋಡಿ ಇವ್ರಿಗೂ ಕೂಡ ಒಂದು ನಾನು ಹೂನಾರ ಹಾಕಿ ಇವ್ರನ್ನ ಭಕ್ತಿಯಾಗಿ ಈ ಡೈರೆಕ್ಟ್ರಿನ ಕೊಟ್ಟು ಆನಂದ ಪಡಿ ನಿಮ್ಮ ಸಿಬ್ಬಂದಿಗೆಲ್ಲ ಸೇರಿಸಿ ಇದು ಇಷ್ಟಾಗಿ ನೋಡಿ ಸರ್, ಈ ಹೂನಾರ ಮೈಲಾರಪ್ಪನಿಗೆ ಹಾಕಿ ಉತ್ತರ ಭಾಗದ ಆ ಜನಗಳೆಲ್ಲಾನು ಮೈಲಾರಪ್ಪನ ನೋಡಿ ಮಾದರಿ ಆಗಬೇಕು ಆಗಬೇಕು ಅಂದ್ಬಿಟ್ಟು ನಾನು ಅವ್ರಿಗೆ ಈ ಹೂನಾರನ ಹಾಕ್ತೀನಿ.
ಹ್ಞೂ ಹಾಂ ಎ ಹಾಂ ಎಲ್ಲರ ಪರವಾಗಿ ಅವರಿಗೆ ಮೈಲಾರಪ್ಪವ್ರಿಗೆ. ಹಾಂ ಹ್ಞೂ ಹಾಂ
ಹಳ್ಳಿಕಾರ್ಗೆ ಜೈ ಅಂತ ಹೇಳೋಣ.
ಹಾಂ
ಹಳ್ಳಿಕಾರ್ಗೆ ಹಳ್ಳಿಕಾರ್ಗೆ ಹಳ್ಳಿಕಾರ್ಗೆ. ನಮಸ್ಕಾರ ಸ್ವಾಮಿ.
ಹಾಂ ನಮಸ್ಕಾರ ಸರ್.